kgf ಗ್ರಾಮಾಂತರ ಬಿಜೆಪಿ ಘಟಕದ ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳ ಆಯ್ಕೆ. kgf ತಾಲೂಕಿನಲ್ಲಿ ಬೂತ್ ಮಟ್ಟದಿಂದ ಬಿಜೆಪಿ ಪಕ್ಷವನ್ನ ಸಂಘಟಿಸುವ ನಿಟ್ಟಿನಲ್ಲಿ kgf ತಾಲೂಕು ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರು ಎಎಸ್ ಲಕ್ಷ್ಮೀನಾರಾಯಣ್ ಶರ್ಮಾರವರ ನೇತೃತ್ವದಲ್ಲಿ ಇಂದು ಬಿಜೆಪಿ ಗ್ರಾಮಾಂತರ ವಿವಿಧ ಮೋರ್ಚಾಗಳ ಅಧ್ಯಕ್ಷ, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಕಾರ್ಯಕಾರಿಣಿ ಸದಸ್ಯರನ್ನ ಆಯ್ಕೆ ಮಾಡಲಾಯಿತು. ಗ್ರಾಮಾಂತರ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಜಯಲಕ್ಷ್ಮಿ, ಗ್ರಾಮಾಂತರ ಎಸ್ಸಿ ಮೋರ್ಚಾ ಅಧ್ಯಕ್ಷರಾಗಿ ಶ್ರೀರಾಮುಲು, ಗ್ರಾಮಾಂತರ ಎಸ್ಟಿ ಮೋರ್ಚಾ ಅಧ್ಯಕ್ಷರಾಗಿ ನರಸಿಂಹಪ್ಪ, ಗ್ರಾಮಾಂತರ ಒಬಿಸಿ ಮೋರ್ಚಾ ಅಧ್ಯಕ್ಷರಾಗಿ ಮಂಜುನಾಥ್, ಗ್ರಾಮಾಂತರ ರೈತ ಮೋರ್ಚಾ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿರವರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಮಾತನಾಡಿದ ಎಎಸ್ ಲಕ್ಷ್ಮೀನಾರಾಯಣ್ ಶರ್ಮಾರವರು, ಗ್ರಾಮಾಂತರ ಭಾಗದ ಮುಖಂಡರೊಂದಿಗೆ ಚರ್ಚಿಸಿ ನೂತನ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದ್ದು ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಿದರು. ಇನ್ನು ಎಲ್ಲರೂ ಗುಂಪುಗಾರಿಕೆ ಬಿಟ್ಟು ಒಗ್ಗಟ್ಟಿನಿಂದ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಮನೆ ಮನೆಗೂ ಮೋದಿಯವರ ಸಾಧನೆಗಳನ್ನ ತಲುಪಿಸಲು ಶ್ರಮಿಸಬೇಕು ಎಂದು ಕರೆ ನೀಡಿದರು. ಇನ್ನು ಮುಂದಿನ ದಿನಗಳಲ್ಲಿ ಈ ಕುರಿತು ಚರ್ಚಿಸಲು ಎಲ್ಲಾ ಮೋರ್ಚಾಗಳ ನೂತನ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಬೂತ್ ಮಟ್ಟದಿಂದ ಪಕ್ಷವನ್ನ ಸಂಘಟಿಸುವ ಯೋಜನೆಯನ್ನ ರೂಪಿಸುವುದಾಗಿ ತಿಳಿಸಿದರು.
ಜಿಲ್ಲಾ BJP ಅಧ್ಯಕ್ಷರು ನನ್ನ ಗ್ರಾಮಾಂತರ KGF ಗ್ರಾಮಾಂತರ BJPಯ ಮಂಡಲ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ KGF ಕ್ಷೇತ್ರದ ಕೆಲವು ಮುಖಂಡರಿಗೂ ಸಹ ಇದರಲ್ಲಿ ಶ್ರಮ ಇರುತ್ತೆ, ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ನನಗೆ ಈ ಗ್ರಾಮಾಂತರ ಅಧ್ಯಕ್ಷರನ್ನು ಪದವಿ ಕೊಟ್ಟಿರೋದಕ್ಕೆ ನಾನು ಇನ್ನು ಸಂಘಟನೆಯನ್ನು ಇನ್ನು ಮುಂದೆ ಇಷ್ಟು ದಿನ ನಡೆದಿರೋದಕ್ಕಿಂತ ಇನ್ನು ಮುಂದೆ ನಡೆಯುವ ಸಂಘಟನೆಯನ್ನು ಎಲ್ಲರನ್ನೂ ಗಮನಕ್ಕೆ ತೆಗೆದುಕೊಂಡು ಎಲ್ಲನೂ ಸೇರಿಸಿ ಪ್ರತಿಯೊಂದು ಕಾರ್ಯಗಳಲ್ಲಿ ಪ್ರತಿಯೊಂದು ಯಾವ್ಯಾವ ಕಾರ್ಯಗಳು ನಡೆಯುತ್ತೋ, ಪಕ್ಷದ ಪರವಾಗಿ ಏನು ನಡೆಯುತ್ತೋ ಅವಾಗೆಲ್ಲಕ್ಕೂ ಎಲ್ಲರ ಗಮನನೂ ತೆಗೆದುಕೊಂಡು ನಾನು ಅದರಲ್ಲಿ ನಡ್ಸ್ಕೊಂಡು ಹೋಗ್ತೀನಿ. ಏನಂದರೆ ಈಗ ಪಕ್ಷದಲ್ಲಿ ನಾನು ಬೂತ್ ಮಟ್ಟದಿಂದ ಅದನ್ನು ಸರಿ ಮಾಡಬೇಕು ಅನ್ನೋ ಉದ್ದೇಶ ನನ್ನಲ್ಲಿದೆ. ಏಕೆಂದರೆ ಈಗ ಬೂತ್ ಮಟ್ಟದಿಂದ ಹೋದ್ರೇ, ಕೆಳಮಟ್ಟದಿಂದ ಹೋದರೆ ನಮಗೇನಾಗತ್ತೆ ಅಂದರೆ ಪಕ್ಷದ ಸಂಘಟನೆ ಚೆನ್ನಾಗಿ ನಡೆಯುತ್ತೆ. ಅದರಲ್ಲಿ ಈಗ BJP ಮೋದಿಯವರು ಬಂದ ಮೇಲೆ ತುಂಬ ಕೆಳಮಟ್ಟದಿಂದ ಕೂಡ ಎಲ್ಲರಿಗೂ ಎಲ್ಲ ವಿಷಯಗಳು ನಮ್ಮ ಏನೇನು ಮೋದಿಯವರ ಕಾರ್ಯಕ್ರಮಗಳೇನಿದೆ, ಅವರು ಏನು ದೇಶದ ಬಗ್ಗೆ ಎಷ್ಟು ಏನೇನು ಮಾಡಿದ್ದಾರೆ ಅನ್ನೋದೆಲ್ಲ ಪ್ರತಿಯೊಂದು ಗೊತ್ತಿರೋವಂಥ ವಿಷಯನೇ. ಆದ್ದರಿಂದ ಈಗಂತೂ ನಮ್ಮ ಈ MP ಎಲೆಕ್ಷನಲ್ಲಿ, ಲೋಕಸಭಾ ಎಲೆಕ್ಷನಲ್ಲಿ ನಾವು ಪ್ರತಿ ಜನಕ್ಕೂ ತಿಳಿದಿರೋಂಥ ವಿಷಯನೇ, ಎಲ್ಲರೂ ಮೋದಿಗೆ ನಾವು ಓಟ್ ಹಾಕಬೇಕು ಅನ್ನೋ ಉದ್ದೇಶ ಪ್ರತಿಯೊಬ್ಬರಲ್ಲಿ ಅದು ಮೂಡಿ ಬಂದ್ಬಿಟ್ಟಿದೆ. ಯಾಕೆಂದರೆ ಅವರ ಕಾರ್ಯವೈಖರಿ, ಅವರು ನಡ್ಕೊಂಡು ಬರ್ತಾ ಇರೋಂಥ ದೇಶದ ಭಕ್ತಿ, ದೇಶದ ಬಗ್ಗೆ ಇರುವಂಥ ಕಾಳಜಿಯಿಂದ ಪ್ರತಿಯೊಂದು ಈಗ ನಮ್ಮಲ್ಲಿ ಇದೇ ಅಂತಲ್ಲ, ಈಗ ನಮ್ಮ ದೇಶ ಮೂರನೇ ರ್ಯಾಂಕಿಗೆ ಬಂದಿದೆ ಅಂದರೆ ಪ್ರತಿಯೊಂದು GDPನಲ್ಲಿ ಇವಾಗ ಇಂಡಿಯಾ ಬಂದು ಮೂರನೇಲ್ಲಿ ಎಷ್ಟೋ 9, 15ರಲ್ಲಿ ಇದ್ದಿದ್ದು ಅಂತ ಜರ್ಮನಿಯನ್ನು ಕೂಡ ನಾವು ಹಿಂದಕ್ಕೆ ತಳ್ಳಿಬಿಟ್ಟು ಈಗ ಭಾರತ ಬಂದು ಮೂರನೇ ರ್ಯಾಂಕಲ್ಲಿದೆ. ಅದೆಲ್ಲ ಆಗಬೇಕು ಅಂದರೆ BJP ಪಕ್ಷದ ನರೇಂದ್ರ ಮೋದಿನೇ ಅದಕ್ಕೆ ಪ್ರಮುಖರು. ಅದರಿಂದ ಅಷ್ಟೆಲ್ಲ ನಮಗೆ ಮಾಡಿದ ಮೇಲೆ ನಾವು ಆ ಸಂಘಟನೆಯನ್ನು BJPಯನ್ನು ಕೆಳಮಟ್ಟದಿಂದ ಸಂಘಟನೆ ಮಾಡಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಾರ್ಯದಲ್ಲಿ ಅವ್ರನ್ನೆಲ್ಲ ತೊಡಗಿಸ್ಕೊಂಡು ಮಾಡಬೇಕು ಅನ್ನೋ ಉದ್ದೇಶ ನನಗಿದೆ. ಅದರಿಂದ ಇನ್ನು ಮುಂದೆ ನಾವೀಗ ಬೂತ್ ಮಟ್ಟದಲ್ಲಿ ಹೋಗಿ ಪ್ರತಿಯೊಬ್ಬರನ್ನ ಸೇರಿಸಿ ಅಲ್ಲೇ ಒಂದು ಕಮಿಟಿಗಳ ಥರ ಮಾಡಿ ಆಲ್ರೆಡಿ ಈಗೆಲ್ಲ ನಡ್ಕೊಂಡು ಬರ್ತಾ ಇದೆ. ಪಕ್ಷದ ಏನೇನು ಅವರು ನಮಗೆ ಸೂಚನೆಗಳು ಬರುತ್ತೋ ಆ ಸೂಚನೆ ಪ್ರಕಾರ ಪಕ್ಷದ ಬಗ್ಗೆ ಏನೇನು ನಡ್ಕೋಬೇಕು ಅಂತ ಬರುತ್ತೋ ಅದೆಲ್ಲನೂ ನಡ್ಕೊಂಡು ಕೆಳಮಟ್ಟದಿಂದ ಅಂದರೆ ನಮ್ಮ ಬೂತ್ ಮಟ್ಟದಿಂದ ಎಲ್ಲ ಮಾಡಿಕೊಂಡು ಬರೋಣ ಅನ್ನೋ ಉದ್ದೇಶದಿಂದ ನಾನು ಅದನ್ನು ಈಗ ಒಂದು ಇದಾಕೊಂಡಿದ್ದೀವಿ. ಅದೇ ರೀತಿ ಈಗ ನಾವೆಲ್ಲ ಮೋರ್ಚಾಗಳನ್ನು ಆಯ್ಕೆ ಮಾಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ಮುಖಂಡರ ಸಮ್ಮುಖದಲ್ಲೇ ನಾವು ಇದನ್ನು ಮೋರ್ಚಾಗಳನ್ನು ಮಾಡಿದ್ದೀವಿ. ಈಗ SC ಮೋರ್ಚಾಗೆ ಶ್ರೀರಾಮುಲು ಅಂತ ಅಧ್ಯಕ್ಷರಾಗಿ ಮಾಡಿದ್ದೀವಿ. STಗೆ ನರಸಿಂಹಪ್ಪ ಅವರಂತ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಮಹಿಳಾ ಮೋರ್ಚಾಗೆ ಜಯಲಕ್ಷ್ಮಮ್ಮ ಅಂತ ಅವ್ರನ್ನ ಮಾಡಿದ್ದೀವಿ. ರೈತ ಮೋರ್ಚಾಗೆ ಕೃಷ್ಣಮೂರ್ತಿ ಅಂತ, ಚಮ್ಮರ್ಸಲ್ಲಿ ಕೃಷ್ಣಮೂರ್ತಿ ಅಂತ ಮಾಡಿದ್ದೀವಿ. ಮೋರ್ಚಾಗಳಾಗಿದೆ. ಇನ್ನು ಒಂದು ಎರಡು ಮೋರ್ಚಾಗಳನ್ನು ನಾವು ಮಾಡಬೇಕಾಗಿದೆ. ಮಿಕ್ಕಿದ್ದು ಸೋಷಿಯಲ್ ಮೀಡಿಯಾಗೆಲ್ಲನೂ ಬೇರೆ ಲೋಕನಾಥ್ ಅಂತ ಅವ್ರನ್ನ ಸಂಚಾಲಕರನ್ನಾಗಿ ಮಾಡಿದ್ದೀವಿ. ಉಪಸಂಚಾಲಕರನ್ನ ಬೇರೆ ಒಂದೊಂದು ಇಬ್ಬರನ್ನಾಗಿ. OBCಯಲ್ಲಿ ಮಂಜುನಾಥ್ ಅಂತ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಇಷ್ಟೆಲ್ಲನೂ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಏನು ಬರೋದೆಲ್ಲ ಯಾವ್ಯಾವ್ದು ಏನೇನು ಪಕ್ಷದ ಭಾರವಾಗಿ ಏನೇನು ಸೂಚನೆಗಳು ಬರುತ್ತೋ ಆ ಸೂಚನೆಗಳ ಪ್ರಕಾರ ನಾವು ಅದೆಲ್ಲ ಮಾಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ಇಷ್ಟು ದಿನ ಪಕ್ಷದ ಬಗ್ಗೆ ಅವ್ರು ಏನು ತಿಳ್ಕೊಂಡಿದ್ರು, ಏನು ಇತ್ತು ಅವೆಲ್ಲ ಬರೆದ್ಬಿಟ್ಟು ಪಕ್ಷದ ಸಂಘಟನೆ ಪ್ರತಿಯೊಂದು ಪಕ್ಷದ ಬಗ್ಗೆ ಏನಿದೆಯೋ ಎಲ್ಲ ಕಾರ್ಯಗಳಿಗೂ ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ಬಂದು ನಮ್ಮಲ್ಲಿ ಸಹಕಾರ ಮಾಡಿದರೆ ನಾವು ಅದನ್ನು ಅದರ ಬಗ್ಗೆ ನಾವು ಇನ್ನೂ ಒಳ್ಳೆ ನೆಕ್ಸ್ಟು ನಮ್ಮ ಇದಾಗಿ ಒಳ್ಳೆ ರಿಸಲ್ಟು ಕೊಡ್ಬೋದು ಅಂತ ನನ್ನ ಉದ್ದೇಶ ಇದೆ. ಅಂದರೆ ಎಲ್ಲ ಪದಾಧಿಕಾರಿಗಳು ನಾವು ಯಾವ ಕಾರ್ಯಕ್ರಮಗಳಿಗೆ ಕರೆದ್ರೆ ಅವ್ರ ಜನಕ್ಕೆ ಎಲ್ಲ ತಿಳಿಸಿ, ಕೆಳಮಟ್ಟದಿಂದ ಎಲ್ಲ ಜನಕ್ಕೆ ತಿಳಿಸಿ ಯಾವ ಥರ ಮಾಡಬೇಕು ಏನು ಅಂತ ತಿಳಿಸ್ಕೊಂಡು ಎಲ್ಲ ಬರಬೇಕಾಗೋದು ಪದಾಧಿಕಾರಿಗಳ ಜವಾಬ್ದಾರಿ ಜಾಸ್ತಿ ಇರುತ್ತೆ ಇದರಲ್ಲಿ. ಯಾಕಂದರೆ ಅಧ್ಯಕ್ಷ ಒಬ್ಬರೇ ಏನೂ ಮಾಡೋಕ್ಕಾಗಲ್ಲ ಅಂತ ಅದರಲ್ಲಿ ಪದಾಧಿಕಾರಿಗಳೆಲ್ಲರೂ ಅವ್ರ ಗಮನಕ್ಕೆ ನಾವು ತಂದು, ಅವರು ಎಲ್ಲನೂ ಜನಕ್ಕೆಲ್ಲ ತಂದು ಅವ್ರ ಗಮನಕ್ಕೆ ಅವ್ರು ತಂದು ಅವ್ರನ್ನೆಲ್ಲ ಸಂಘಟನೆ ಮಾಡಿದರೆ ಅದು ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಕೊಡ್ಬೋದು. ಗ್ರಾಮಾಂತರ ಭಾಗದಲ್ಲಿ ನಾವಂದರೆ ಪ್ರತಿ ಊರಿಗೆ ನಮ್ಮ ಬೂತ್ ಇದೆಯೋ ಇಲ್ವೋ, ಬೂತ್ ನಾವು ಪ್ರತಿ ಊರಿಗೆ ಹೋಗಿ ಮೋದಿಯವರ BJPಯ ಪಕ್ಷದ ಏನೇನು ಕಾರ್ಯಕ್ರಮಗಳು, ಏನೇನು ಸವಲತ್ತುಗಳಾಗಿದೆ ಅಂಥವೆಲ್ಲನೂ ಪ್ರತಿಯೊಬ್ಬರಿಗೂ ತಿಳಿಸಿ, ಇವಾಗ ಇಲ್ಲಾಂದರೆ ನಮಗೆ ಕಿಸಾನ್ ಸನ್ಮಾನದಲ್ಲಿ ಇರ್ಬೋದು, ಇಲ್ಲಾಂದರೆ ಆರೋಗ್ಯದ ಬಗ್ಗೆ ಇರ್ಬೋದು, ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಮೋದಿಯವರ ಏನೇನು ಮಾಡಿದಾರೋ, ಇವಾಗ 370 ಆರ್ಟಿಕಲ್ ಇರ್ಬೋದು, ಈಗ ಬೇರೆ ಈಗ 5 ಲಕ್ಷ ರೂಪಾಯಿ ಜೀವ ವಿಮಾದೆಲ್ಲ ಬಂದಿದೆ, ಆರೋಗ್ಯ ವಿಮಾದೆಲ್ಲ ಬಂದಿದೆ. ಇಂಥವೆಲ್ಲ ಏನಾಗತ್ತೆ ಅಂದರೆ ಯಾರಿಗೂ ಜಾಸ್ತಿ ಜನಕ್ಕೆ ತಿಳಿದಿಲ್ಲ. ಈಗ ಸರ್ಕಾರ ಏನು, ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಏನು ಮಾಡಿದೆ, ಅವ್ರು ಮಾಡಿರೋದು ಏನಿದೆ ಅನ್ನೋದು ಕೆಳಮಟ್ಟದ ಜನಕ್ಕೆಲ್ಲನೂ ಜಾಸ್ತಿ ತಿಳಿದಿಲ್ಲ. ಆದ್ದರಿಂದ ನಾವೇನಂದರೆ ಪ್ರತಿ ಹಳ್ಳಿಗೂ ಹೋಗಿ ನಮ್ಮ ಪದಾಧಿಕಾರಿಗಳನ್ನು ಅಲ್ಲಿರುವಂಥ ನಾವು ಆಲ್ರೆಡಿ ಈಗ ಊರುಗಳಲ್ಲಿ ಒಂದು ಇಬ್ಬರು ಜನ ಅಂತ ಬೂತ್ ಪ್ರೆಸಿಡೆಂಟ್ ಇರ್ತಾರೆ, ಬೂತ್ ಲೆವೆಲಲ್ಲಿ L1 L2 ಅಂತ ಎಲ್ಲ ಇರ್ತಾರೆ ಅವರು. ಅವ್ರನ್ನೆಲ್ಲ ಇಟ್ಕೊಂಡು ಅವ್ರ ಮುಖಾಂತರವಾಗಿ ಎಲ್ಲ ಹೋಗಿ ಪ್ರತಿ ಮನೆ ಮನೆಗೂ ನಾವು ಏನೇನು ಕೇಂದ್ರ ಸರ್ಕಾರ ಏನು ಮಾಡಿದೆ, ಇದ್ರ ಈ ಮುಂಚೆ ರಾಜ್ಯ ಸರ್ಕಾರದಲ್ಲಿ ಏನೇನು ಸವಲತ್ತುಗಳಾಗಿದೆ, ಇವೆಲ್ಲ ಕೂಡ ಅವರಿಗೆಲ್ಲನೂ ಕರಪತ್ರಗಳ ಮುಖಾಂತರ ಅವರಿಗೆಲ್ಲ ನೀಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿದೆ.